B S M ನ್ಯೂಸ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸವಣೂರಿನ ಚನ್ನಬಸವೇಶ್ವರ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ಹಾವೇರಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕ ಆರ್ ವಿ ಚಿನ್ನಿಕಟ್ಟಿ ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಸಂಸ್ಥೆಯ ಕಾರ್ಯದರ್ಶಿ ಶ್ರೀಮತಿ ಜಯಾ ಕಲ್ಮಠ್, ಬಿ ಎಡ್ ಕಾಲೇಜಿನ ಪ್ರಾಂಶುಪಾಲೆ ನಾಗವೇಣಿ ಎಚ್ ಎಂ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಶಿವಯೋಗಿ ಆಲದಕಟ್ಟಿ, ಸಿಆರ್ಪಿ ನಾಗರಾಜ್ ಬಂಡಿವಡ್ಡರ್, ಮನೋಹರ್ ನಾಯ್ಡು, ಪಿಯುಸಿ ಕಾಲೇಜಿನ ಪ್ರಾಂಶುಪಾಲ ಆರ್ ಎಚ್ ಅಂಗಡಿ ಉಪಸ್ಥಿತರಿದ್ದರು. ಉಪನ್ಯಾಸಕಿ ಶ್ರೀಮತಿ ಲಕ್ಷ್ಮಿ ಅವರು ಸ್ವಾಗತಿಸಿ ವಂದಿಸಿದರು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸನ್ಮಿತ್ರರೇ, ಈ ಸಂಸ್ಥೆಯ ಪ್ರಾಂಶುಪಾಲರೇ, ಜಯಶ್ರೀ ಮೇಡಮ್ ಅವರೇ ಮತ್ತು ಎಲ್ಲ ನಮ್ಮ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿ ತಾವೆಲ್ಲರೂ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಒಂದು ಹಂತದ ಶಿಕ್ಷಣವನ್ನು ಮುಗಿಸಿಕೊಂಡು ಆ ಮುಂದಿನ ಭವಿಷ್ಯವನ್ನ ಉಜ್ವಲ ಮಾಡುವುದಕ್ಕೋಸ್ಕರ ಇವತ್ತು ಪ್ರಥಮ ವರ್ಷದಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು ಪಡೆಯಲಿಕ್ಕೆ ತಾವೆಲ್ಲರೂ ಈ ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ಬಹಳಷ್ಟು ಅತ್ಯಂತ ಒಂದು ಸಂತೋಷದಾಯಕವಾಗಿರ್ತಕ್ಕಂಥ ಒಂದು ವಿಷಯ. ಯಾಕಂತಂದ್ರೆ ಪೂಜ್ಯ ಗುರುಗಳು ಅವರು ಯಾವತ್ತೂ ತಪ್ಪಿಸ್ತಿದ್ದಲ್ಲ, ಇವತ್ತು ಏನೋ ಕಾರಣಾಂತರದಿಂದ ಬಂದಿಲ್ಲ. ಅವರು ಅವರು ಬಹಳ ಅವಿರತವಾಗಿರ್ತಕ್ಕಂಥ ಒಂದು ಶ್ರಮದ ಫಲವಾಗಿ ಕಟ್ಟಿ ಬೆಳೆಸಿರ್ತಕ್ಕಂಥ ಒಂದು ಸಂಸ್ಥೆ. ವಿದ್ಯಾರ್ಥಿಗಳಿಗೆ ಇದು ನಂಜುಂಡಪ್ಪ ವರದಿಯಲ್ಲಿ ಒಂದು ಹಿಂದುಳಿದ ಪ್ರದೇಶ ಅಂತಕ್ಕಂಥದ್ದು ಗುರುತಿಸಿದೆ ನಮ್ಮದು ಸವಣೂರು ಮತ್ತು ಶಿಗ್ಗಾಂವ್. ಈ ಒಂದು ಹಿಂದುಳಿದಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆಯನ್ನು ನಾವು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಕನಸನ್ನು ಇಟ್ಕೊಂಡು L K G U K ಜಿಯಿಂದ ಹಿಡಿದ್ಬಿಟ್ಟು ಇವತ್ತು ಬಿ ಎಡ್, ಡಿ ಎಡ್ ಮತ್ತೆ ಪಿ ಯು ಕಾಲೇಜು ಹೀಗೆ ಅನೇಕ ಕೋರ್ಸ್ಗಳನ್ನ ಪ್ರಾರಂಭ ಮಾಡತಕ್ಕಂಥ ಒಂದು ಶ್ರೇಯಸ್ಸು ಪೂಜ್ಯ ಸ್ವಾಮೀಜಿಯವರಿಗೆ ಈ ಸಂಸ್ಥೆಗೆ ಹೋಗ್ತಾ ಇದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಮೇಡಮ್ ಆಗಲೇ ನನಗೆ ವಿಚಾರ ಹೇಳಿದವರು, ಇಲ್ಲ ಸರ್, ನಾವು ಆಂಧ್ರ ಮೂಲದವರಿಗೆ ಈ ನಮ್ಮ ಪದವಿ ಪೂರ್ವ ಶಿಕ್ಷಣ ವಿಭಾಗವನ್ನು ಒಪ್ಪಿಸಿದ್ದೀವಿ. ಉದ್ದೇಶ ಇಷ್ಟೇ ನಮ್ದು, ಈ ಭಾಗದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಭಾಗದಲ್ಲಿ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಒಂದು ಶಿಕ್ಷಣ ಸಿಗಲಿ ಅಂತ ಉದ್ದೇಶವನ್ನು ಇಟ್ಟುಕೊಂಡು ನಾವು ಕೊಟ್ಟಿದ್ದೀವಿ ಅಂತ.
ಅಂದ್ರೆ ಅನೇಕ ಸ್ಪರ್ಧಾತ್ಮಕ ಯುಗವಾಗಿದೆ ಈಗ. ಯಾಕೆಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ವಿಜ್ಞಾನ ವಿಭಾಗದಲ್ಲಿ ಇವತ್ತು ಅತ್ಯಂತ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಇಂಜಿನಿಯರು ಮತ್ತೆ ವೈದ್ಯಕೀಯ ಶಿಕ್ಷಣವನ್ನು ಆಯ್ಕೆ ಮಾಡ್ಕೊಳ್ಳೋಕೆ ಆತುರರಾಗಿದೆ. ಸೊ ಅಂತ ಒಂದು ಶಿಕ್ಷಣ ನಮ್ಗೆ ಬೇಕು ಅಂದ್ರೆ ನಮ್ಮ ಎಲ್ಲಾ ಭಾಗ ಈ ಭಾಗದ ವಿದ್ಯಾರ್ಥಿಗಳು ದಾವಣಗೆರೆ, ಧಾರವಾಡ, ಹುಬ್ಬಳ್ಳಿ, ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಶಿಕ್ಷಣವನ್ನು ಪಡೆಯಬೇಕಾಗಿರ್ತಕ್ಕಂಥ ಒಂದು ಅವಶ್ಯಕತೆ ಬಂದಿದೆ. ಅದಕ್ಕೆ ಅವರು ಏನ್ ಮಾಡಿದ್ರು ಅಂದ್ರೆ, ನಮ್ಮಲ್ಲಿನೇ ಅಂತ ಒಂದು ಶಿಕ್ಷಣ ಕೊಡ್ತಕ್ಕಂಥ ಒಂದು ಸಂಸ್ಥೆಯನ್ನ ಹುಟ್ಟಾಕಿದ್ದೀವಿ ಸರ್ ಅಂತ ಬಹಳ ಸಂತೋಷವಾಗಿರ್ತಕ್ಕಂಥ ಒಂದು ವಿಷಯವನ್ನ ನಮ್ಮೆದುರಿಗೆ ಹೇಳಿದರು. ಕಾರಣ ಇಷ್ಟೇ ಅಂದ್ರೆ, ಇವತ್ತು ಒಂದು ಶಿಕ್ಷಣ ಸಂಸ್ಥೆಯನ್ನು ನಡೆಸಬೇಕು ಅಂತಂದ್ರೆ ಭಾರಿ ಕಷ್ಟ. ಅದರ ನೋವು ಕಷ್ಟ ಏನು ಅನ್ನೋದು ಮೇಡಮ್ನವ್ರಿಗೆ ಗೊತ್ತಿದೆ. ಅದು ಪ್ರತಿ ತಿಂಗಳ ಒಂದೇ ತಾರೀಕು ಅಂತಂದ್ರೆ ಅವ್ರು ತಳಮಳಿಸ್ತಾ ಇದ್ದಾರೆ. ಅಂತ ಕಷ್ಟದಲ್ಲಿಯೂ ಕೂಡ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಈ ಸಂಸ್ಥೆಯನ್ನ ಅತ್ಯಂತ ಅತ್ಯುನ್ನತ ಇದರಲ್ಲಿ ಬೆಳೆಸಲಿಕ್ಕೆ ಅವರು ಬಹಳ ಬಹಳಷ್ಟು ಪ್ರಯತ್ನವನ್ನು ಶ್ರಮವನ್ನು ಪಡ್ತಾ ಇದ್ದಾರೆ. ಸೊ ಯಾವುದೋ ಒಂದು ರೂಪದಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ತಾವೆಲ್ಲರೂ ಮೊದಲನೇ ವರ್ಷದ ಶಿಕ್ಷಣಕ್ಕೆ ಪ್ರವೇಶವನ್ನು ಪಡೆದಿದ್ದೀರಿ. ಈ ಪ್ರವೇಶವನ್ನು ಪಡೆದಿದ್ದೀರಿಲ್ಲ, ಇಲ್ಲಿ ಉತ್ತಮವಾಗಿರ್ತಕ್ಕಂಥ ಎರಡು ವರ್ಷ ತಾವು ಅಭ್ಯಾಸ ಮಾಡಿ ಈ ತಾಲೂಕಿಗೆ, ಸಂಸ್ಥೆಗೆ ಮತ್ತು ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಹೆಸರನ್ನ ತಂದುಕೊಳ್ಳಿಕ್ಕೆ ತಾವು ಪ್ರಯತ್ನ ಮಾಡಿ ಅತ್ಯಂತ ಶಿಸ್ತಿನಿಂದ ತಾವೆಲ್ಲರೂ ಆ, ಇರಬೇಕು. ಎರಡು ವರ್ಷ ಬಹಳಷ್ಟು ಮುಖ್ಯ ಇದು ವಿದ್ಯಾರ್ಥಿ ಜೀವನದಲ್ಲಿ. ಒಂದು ಒಂದೇ ಒಂದು ರೀತಿ ಹುಚ್ಚಾಟ ಇರ್ತಕ್ಕಂಥ ಒಂದು ವಯಸ್ಸು ಇದು. ಬಹಳ ಇದೆ. ಇದೆಲ್ಲ ಅಂದ್ರೆ ನಾವು ಅನುಭವಿಸಲಿಕ್ಕೆ ಹೇಳ್ತಾ ಇದ್ದೀವಿ. ಒಂದ್ ಕಡೆ ನಿಲ್ಲಂಗಿಲ್ಲ, ಒಂದ್ ಕಡೆ ಕೂಡುವಂಗಿಲ್ಲ, ಕ್ಲಾಸ್ ರೂಮ್ ಕೂಡ್ಲಿಕ್ಕೆ ಮನಸ್ಸು ಒಗ್ಗೋದಿಲ್ಲ, ಅದು ಅಂತ ಒಂದು ವಯಸ್ಸು. ಅಂಥದ್ರಲ್ಲಿ ಈ ಒಂದು ಮಠದ ಸಂಸ್ಕಾರದಲ್ಲಿ ತಾವೆಲ್ಲ ಶಿಕ್ಷಣವನ್ನು ಪಡೀತಾ ಇದ್ದಿಲ್ಲ. ಸೊ ಬಹುತೇಕ ಆ ಚಂಚಲ ಮನಸ್ಸನ್ನ ಹಿಡಿದಿರ್ತಕ್ಕಂಥ ಶಕ್ತಿಯನ್ನ ನಮ್ಮ ಸಂಸ್ಥೆಯ ಪ್ರಾಂಶುಪಾಲರು ಮತ್ತು ಎಲ್ಲ ಉಪನ್ಯಾಸಕರು ನಿಮಗೆ ಮಾಡಿಕೊಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ನೀವೇನ್ ಮಾಡಬೇಕು ಅಂತಂದ್ರೆ, ಆ ಸತತವಾಗಿ ಎರಡು ವರ್ಷ ನೀವು ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಈ ವರ್ಷ ಮತ್ತೆ ಮುಂದಿನ ವರ್ಷ. ಈಗ ಈಗ ಎಸ್ ಎಲ್ ಸಿ ಒಂದು ಘಟ್ಟ ಇತ್ತು ನಮಗೆ, ಈಗಿಲ್ಲ. ಅದೀಗ ಯಾವುದೇ ಒಂದು ಹುದ್ದೆಗೆ ನಾವು ಅರ್ಜಿ ಕರಿಬೇಕು ಅಂತಂದ್ರೆ ಈ ಎರಡನೇ ತರಗತಿ ಅಂದ್ರೆ ಪಿ ಯು ಸಿಯನ್ನ ನೀವು ಕಡ್ಡಾಯವಾಗಿ ಪಾಸ್ ಆಗಲೇಬೇಕು, ಅದು ಉತ್ತಮ ಅಂಕಗಳನ್ನ ಗಳಿಸಲೇಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ನೀವು ಹೆಚ್ಚು ಅಂಕಗಳನ್ನ ಗಳಿಸಿ ಈ ವಿದ್ಯಾಸಂಸ್ಥೆಗೆ ಹೆಸರನ್ನ ಮತ್ತು ತಂದೆ ತಾಯಿಗಳಿಗೆ ಕೀರ್ತಿಯನ್ನು ಮತ್ತು ಸಂಸ್ಥೆಯ ಪ್ರಾಂಶುಪಾಲರಿಗೆ ಆ ಹೆಸರು ತಂದು ಕೊಡಬೇಕು ಅಂದ್ರೆ ನೀವು ಸತತ ಪರಿಶ್ರಮ ಬೇಕು. ಎಷ್ಟು ಕಷ್ಟ ಇದೆ ಅಂತಂದ್ರೆ, ನಿನ್ನೆ ನಮ್ಮ ಬ್ರದರ್ ಮಗಂದು ಮೆಡಿಕಲ್ ಸೀಟ್ ಅಲಾಟ್ಮೆಂಟ್ ಆಯ್ತು ಎರಡನೇ ರೌಂಡ್ನಲ್ಲಿ. ಎಷ್ಟು ಕಷ್ಟ ಅಂದ್ರೆ ಹೇಳ್ತಿರೋದು, ಎಷ್ಟು ಅಂಕ ತಗೊಂಡ್ರು ಕಡಿಮೆನೇ, ಅಷ್ಟು ಸ್ಪರ್ಧೆ ಇದೆ ಇವತ್ತು ಆ ನೀಟ್ನಲ್ಲಿ. ಸೊ ಅದಕ್ಕೆ ನೀವು ಬಹಳ ಸತತ ಪರಿಶ್ರಮವನ್ನ ಆ ಗಳಿಸ್ಬೇಕು, ಪಡಬೇಕಾಗ್ತದೆ. ಆ ಒಂದು ಶ್ರಮವನ್ನು ಪಡೀರಿ. ಅಷ್ಟೇ ಮಾರ್ಗದರ್ಶನವನ್ನ ನಮ್ಮ ಸಂಸ್ಥೆಯ ಎಲ್ಲ ಪ್ರಾಂಶುಪಾಲರು, ಉಪನ್ಯಾಸಕ ಮಿತ್ರರು ನಿಮಗೆ ಆ, ಮಾರ್ಗದರ್ಶನ ಮಾಡ್ತಾರೆ. ಮತ್ತೆ ಸ್ವಾಮೀಜಿಯವರು ಕೂಡ ಅವಾಗ ಅವಾಗ ಬಂದಂತ ಸಮಯದೊಳಗೆ ಅನೇಕ ಸಭೆಗಳಲ್ಲಿ ತಮಗೆ ಮಾರ್ಗದರ್ಶನ ಮಾಡ್ತಾರೆ. ಮತ್ತೆ ಎಲ್ಲ ನಿಮಗೆ ಆ, ಸವಲತ್ತನ್ನು ಒದಗಿಸಿಕೊಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಸೊ ಇವತ್ತು ಅಚಾನಕ್ಕಾಗಿ ನಾಳೆ ತಪ್ಪಿ ನಾಡ್ದ ನಾವು ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನ ಇದೊಂದು ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ. ಆ ಒಂದು ಸ್ವಚ್ಛತಾ ಕಾರ್ಯಕ್ರಮ ಅಭಿಯಾನವನ್ನ ಈ ಸಂಸ್ಥೆಯಲ್ಲಿ ನಡೆಸಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾನು ಸ್ಥಳವನ್ನ ಆ ಮೇಡಮ್ ಅವ್ರಿಗೆ ಹೇಳಲಿಕ್ಕೆ ಬಂದಿದ್ದೆ. ಅವರ ಅನುಮತಿ ತಗೊಂಡು ಹೋಗೋಣ ಹಂಗಾರ ಅಂತ ಹೇಳಿ. ಇಲ್ಲ ಸರ್, ಬನ್ನಿ ನೀವು, ಬಹಳ ಆತ್ಮೀಯರು, ನಮಗೆ ಬಹಳ ಹೃದಯ ಸ್ಪರ್ಶಿ, ಆ, ನಮ್ಮನ್ನು ಅವರು ಕರೆದು ಬಿಟ್ಟು ಹೋಗ್ಲಿಕ್ಕೆ ನನಗೆ ಮನಸ್ಸಾಗಲಿಲ್ಲ, ಬಹಳಷ್ಟು ಒತ್ತಡ ಇತ್ತು. ಅದ್ರ ಮಧ್ಯೆ ನನ್ನನ್ನು ಇಲ್ಲಿ ಕರೆಸಿ ಉದ್ಘಾಟನೆಯನ್ನು ಮಾಡಿಸಿ, ನಮ್ಮೆಲ್ಲ ಸನ್ಮಿತ್ರರು ಇದ್ದಾರೆ, ಅವರೆಲ್ಲ ಚೆನ್ನಾಗಿ ಮಾತಾಡ್ತಾರೆ ಮುಂದೆ. ಆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಆ, ಪೂಜ್ಯ ಗುರುಗಳ ಪಾದಗಳಿಗೆ ವಂದಿಸಿ, ಮೇಡಮ್ ಅವರಿಗೆ ಮತ್ತು ಈ ಸಂಸ್ಥೆಯ ಪ್ರಾಂಶುಪಾಲರಿಗೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ, ಜೈ ಹಿಂದ್.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.